ಮೈಲಾರಲಿಂಗಪ್ಪ ಹೆಂಗೆ ಬಂದ? ಮಣಿಮಲ್ಲಾಸೂರದ ಇದು mylara ಹುಟ್ಟಿದ ಊರಲ್ಲ, ಇದು ಬುನಾದಿ ಊರಲ್ಲ, ಕುರ್ಬತ್ತಿ ಹೌದು. ಮೈಲಾರಲಿಂಗಪ್ಪ ಬಂದಿಂದೆ ಊರು. ಅಲ್ಲಿ ಗಂಜಿ ಪಳಿ ಇತ್ತಂತ, ಹೊತ್ತು ಬಂದು ಹಾಲು ಕರೆಯೋದಂತ ಕೊಳಲ್ದ ಆಕಳ. ಅವಾಗ yelukoti ಮೈಲಾರಲಿಂಗ ಅನ್ಸ್ಕೊಂಡ ನಾವು. ಅಲ್ಲಿ karnikotsava ನಡೆಸ್ಬೇಕು, ದೇಶ ಶಿವ ಅನ್ಬೇಕು. ಯಾಕೆ ಅವ್ರನ್ನ ಕೊಂದು ನೋಡು, ಆಗಮಾಸ ಪೌರ್ಣಮಿ ದಿವಸ ಮಣಿಮಲ್ಲಾಸೂರನ್ನ ಕೊಂದ 5:30ಕ್ಕೆ. ಅದಕ್ಕೆ mylara ನಿಂಗಪ್ಪ ಅದ. ಆಮೇಲೆ ಒಂದೊಂದು ಒಬ್ಬೊಬ್ರದ್ದು ಒಂದೊಂದು ಕಾರ್ಯಕ್ರಮ ಯಪ್ಪ, ಭಾಳ ಮಂದಿ ಐತಿ ಬಾಬದವ್ರು ಅಂದ್ರೆ ಸ್ವಲ್ಪ ಇಲ್ಲ, ಸಣ್ಣದಿಲ್ಲ. ಆಟ ಗೀಟ ಅಲ್ಲಿ ಇತ್ತಂದ yelukoti ಅನಿಸ್ಕೊಂಡ ನೋಡು, ಅಷ್ಟ ಇಷ್ಟ ಬಾಬದಾರಲ್ಲಿ ಇಲ್ಲಿ ಇದಕ್ಕೆ. ಅದಕ್ಕೆ ಒಬ್ಬೊಬ್ಬರದು ಒಂದೊಂದು ಕೆಲಸ, ಇವ್ರದ್ದೇ ಕೆಲಸ, ಕಾಣಿಕೆ ಕೆಲಸ, ನಮ್ಮದು ನಾಳೆ ಆಗಿ ಹುಣ್ಣಿಮೆ ತೇರಾಗತ್ಲೆ ನಮ್ಮದು ಒಂದು ಕೆಲಸ, ಒಬ್ಬೊಬ್ರದ್ದು ಒಂದೊಂದು ಕೆಲಸ ಮಾಡಿ ಇಟ್ಬಿಟ್ಟಾನ. ಆ ತೂಟದಾಗ ನಾ ಇವ್ ನಡೆದರು. ಹಾಂ, ಆಟ ಈಟ ಅಲ್ಲ ಇತ್ತಂದ, ಸಣ್ಣದನೂ ಅಲ್ಲ, ಹೌದಾ? ದೊಡ್ಡ ಪವಾಡ ಪುರುಷ ನಮ್ಮಪ್ಪ, ಎಲ್ಲರಿಗೆ ಅದನ ಅನ್ನ ಕೊಡ ನಾವು. ಹಾಂ, ನಿನಗೆ ಈತಗೆ ಈ ರೂಪ, ನಿನಗೆ ಈ ರೂಪ, ನನಗೆ ಆ ರೂಪ, ಒಬ್ಬೊಬ್ಬರಿಗೂ ಒಂದೊಂದು ರೂಪ ಅನ್ನ ಕೊಡು. ಆದ್ರೆ ಭಕ್ತಿದ್ದ ನಡೆದನಿಗೆ ಮಾತ್ರ ಚಾನ್ಸ, ಇಲ್ಲದ್ರಿಲ್ಲ. ಇದದ್ದು ಇತಿಹಾಸನ ನಾವು ಓಟು ಹೇಳ್ತೇನೆ ನಿನಗೆ. mylara ಇದೆ, mylara ಅಲ್ಲ, ಮೈಲಾರಲಿಂಗಪ್ಪ ಹೊಡೆದಾಗ mylara, ಗೊರವನ ರೂಪದಲ್ಲಿ ಬಂದಕ mylara, ಗುರು ಅಲ್ಲ, ಪಟ್ಟು ಹುಟ್ರೆ ಗೊರವ, ಇವೆಲ್ಲ ನಡೆಸ್ಯಾನ. ಅದೇ ಚೆಂಡು ಅಲ್ಲಿ ರುಂಡ್ ಅದ ನೋಡು, ಅಲ್ಲಿಂದ ಇವರು ಕೋದ ತಬಂಡೆಗಿಟ್ಟು ಅಂದು ಬೆಳಗಾರಂತ. ಬ್ಯಾಡಲೇ ನಾ ಗಾಂಜ್ಕಾರ, ಗಾಂಜಿ ಸೇರ್ತಾನಪ್ಪ ನಮ್ಮಪ್ಪ, ಇರ್ತಾನೆ ಮೀರೋದಿಲ್ಲ, ಬೇಡ ಈ ಕಾಲು ಪವಾಡ ಕೈ ಪವಾಡ ನಡೆಸ್ಕೊಂಡು ಹೋಗ್ರಿ ಶಿವ ಅಂತಾನೆ. ಅಲ್ಲಿ ಬಿಟ್ರೆ ಐದು ಐದನ ಆರು ರುಂಡ್ ಅದಾವ, ಅಲ್ಲಿ ಕೈ ಬಿಟ್ರು. ಇಲ್ಲಿ ಕಲಿಯುಗ ಬಂತ, ಆ ದ್ವಾಪರಯುಗ ಹೋದಾಗ ಕಲಿಯುಗ ಬಂದಾಗ ಇಲ್ಲಿ ನಡೆಯಂಗಿಲ್ಲ ಅದ, ಚಾನ್ಸ್ ಆಯ್ತಿಲ್ಲ ಅದ. ಬಗನ ಏನಾರ ಆಗಿ ಸತ್ತಿರಿ, ಬೇಡ ನಾನು ಇರೋದಿಲ್ಲ, ಒಮ್ಮೆ ಮಿರ್ತಾನೆ, ಇವ್ನ ನಡ್ಸ್ಕೊಂತ ಹೋಗ್ರಿ ಅಂದ. ನಡ್ಸ್ಕೊಂತ ಬಂದ್ರು ಇವರು ಪುಣ್ಯಾತ್ಮರು. ನಪುರಿ ತಡಿಯ ಆ ತೊಂಡ ಬರೋ ಮುಂದೆ ಹಂಗ ಪೂ ಪೂ ಊದ್ಬೇಕ. ನಪುರಿನ ಕಾಳೆ ನಪುರಿ ನಡುಗೋಟೆ ಛತ್ರಿ ಚಾಮ್ರ ಹಂಗ ಹೊಂಟ್ ಬರೋ ಮುಂದೆ ಆತ ಗದ್ದಲಿಸ್ಕೊಂತ ಬರ್ತಾನ. ಅಕ್ಷಿ ಬಾಕ್ಲನ ಬಿಟ್ಟು ಬಂದ್ರೆ ಗದ್ದಲಿಸ್ತಾನ ಹಂಗ. ಹೋಗುತ್ತೆ ನಂಬುತ್ತಾನೋ ಮೈಲಾರಲಿಂಗ, ಹೊಂಡತೆ ನಂಬುತ್ತಾನೋ ಅಂತ. ಎಲ್ಲಿಗೆ ಡಂಕನ ಮಳ್ಳಿಗೆ ಹೋಗ್ಬೇಕಲ್ಲ ಅವ. ಸವಾರ ಮಾಡಕ ಹೊಡೆದ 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 ಒಂದು ರಗತ ಬೋನಿಗೆ ಬಿದ್ರ ಕೋಟಿ ಗಂಟ್ಲು ಹುಟ್ಟ ಕಚ್ತು ಸಾಯಕಚ್ತ ಮೇಲೆ ರಿಂಗಪ್ಪ ಬೆವ್ರು ತೆಗೆದು ಒಗದ ಭೂಮಿ ತಾಯಿ ತುಪ್ಪದ ಮಾಳವ ಬಂದ್ಲು. ಎಲ್ಲಿ ಭೂಮಿ ತಾಯಿ ರಕ್ತ ಕುಡಿಯೋಕೆ ಹಚ್ಚಿದ್ಲ, ಬಿದ್ದ ಸಮಾಪ್ತಿ ಆತ. 5:30ಕ್ಕೆ ಅವನು ಕೊಂದ. ಅವ ಓಡಿ ಹೊಂಟದ್ದ ಚಿಕ್ಕವ, ಅಲ್ಲಿ ಗುಡ್ದಾಗ ಹಿಡ್ದ, ನೀರಿಲ್ದಲ್ಲ ಕೊಲ್ತಂತ ಅಲ್ಲೇ ಬೋಳಿ ಮಗನ್ ನಿನ್ನ ಅಂತ. ಹಿರಿಯನ್ ಕೊಂದ ಹಿರಿಯನಾದ, ಅಲ್ಲಿ ಚಿಕ್ಕನ್ ಕೊಂದ ಚಿಕ್ಕನಾದ. ವ್ಯತ್ಯಾಸ. ಅವಾಗ mylara ಇಲ್ಲಿದ್ದ ಅಲ್ಲಿದ್ದ ಹಿಡಿದು ಇಲ್ಲಿ ಮಠ ಶಿವ ಅನ್ಕಂತ ಹೊಂಟತ್ ನೋಡಿ.